Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ತಗೋ.
ನನ್ನ ಫ್ರೆಂಡು, ನಮ್ಮ ಅಕ್ಕನ ಫ್ರೆಂಡು ಲಕ್ಷ್ಮಿ ಅಂತ ಅಂದ್ಬಿಟ್ಟು ಉಳ್ಸ್ಕೊಂಡು ಬಸ್ ಸ್ಟಾಪಲ್ಲಿ ಹೋಗ್ಬಿಟ್ಟಿದ್ದಾರೆ. ಅವ್ರನ್ನ ಕರ್ಕೊಂಬರಕ್ ಹೋಗ್ತಾ ಇದೀವಿ ಇವಾಗ. ನೋಡಿ, ಮೂರ್ ಜನನು ಬಸ್ ಸ್ಟಾಪಿಗೆ ಹೋಗ್ತಾ ಇದೀವಿ. ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಬರೋದಿಕ್ಕೆ ಹೋಗ್ತಾ.
ಈಗ ಮಂತ್ರಾಲಯ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಮಂತ್ರಾಲಯದಿಂದ ಬಸ್ ಸ್ಟಾಪ್ಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಬಿಸಿಲು ಬೇರೆ ನೋಡಿ. ಈಗ ಬಸ್ ಸ್ಟಾಪ್ ಫುಲ್ಲು ಹುಡುಕ್ತಾ ಇದ್ದೀವಿ, ಎಲ್ಲೂ ಲಕ್ಷ್ಮಿ ಕಾಣ್ತಾ ಇಲ್ಲ.
ಇಲ್ಲೆಲ್ಲ ನೋಡ್ತಾವ್ರೆ.
ಪಾಪು ಬೇರೆ ಜೊತೇಲಿ ಇಟ್ಕೊಂಡಿದ್ದಾಳೆ, ಹಂಗಾಗಿ ತುಂಬ ಭಯ ಕೂಡ ಆಗಿತ್ತು.
ತಗೋ ಇದು.
ಪಾಪ ಎಲ್ಲೋದ್ಲೋ ಏನು ಮಾಡ್ಕೊಂಡ್ಲೋ ಅಂತ ಹೇಳಿ. ಅವಳು ಎಲ್ಲೂ ಸಿಗಲಿಲ್ಲ. ನಿಂತಿರೋ ಬಸ್ನೆಲ್ಲ ಹತ್ತಿ ನೋಡಿದೆ ನಾನು, ಎಲ್ಲೂ ಸಿಗ್ತಾ ಇಲ್ಲ. ಬಸ್ ಹತ್ತಿ ಹುಡ್ಕೋದನ್ನ ವಿಡಿಯೋ ಮಾಡು ಅಂತ ಹೇಳಿದ್ದೆ. ಕುಮಾರ ವಿಡಿಯೋನ ಆಫ್ ಮಾಡ್ಕೊಂಬಿಟ್ಟಿದ್ರು, ಗೊತ್ತಾಗಿಲ್ಲ ಪಾಪ ಅವರಿಗೆ, ಹಂಗಾಗಿ ವಿಡಿಯೋನ ಮಾಡಿಲ್ಲ.
ಮುಂದಕ್ಕೆ ಬನ್ನಿ.
ಇಲ್ಲಿ ಎಲ್ಲಿ ನೋಡಿದ್ರು ಲಕ್ಷ್ಮಿ ಸಿಗ್ತಾ ಇಲ್ಲ, ತುಂಬ ಭಯ ಕೂಡ ಆಗ್ತಾಯಿದೆ.
ಎಂಡ್ಬೇಡ.
ಫೋನ್ ರಿಸೀವ್ ಕೂಡ ಮಾಡ್ತಿಲ್ಲ.
ಬಸ್ ಸ್ಟಾಪಿಗೆ ಹೋಗಿದ್ವಿ ಹುಡ್ಕೊಂಡು, ಬಸ್ ಸ್ಟಾಪಲ್ಲೆಲ್ಲ ಹುಡುಕಿ, ಹಾಗೇನೆ ಬಸ್ಸೆಲ್ಲ ಹತ್ತಿ ಬಸ್ ಹೋಗೋ ಬಸ್ನೆಲ್ಲ ನೋಡಿದ್ರು ಅವ್ರು ಸಿಗ್ಲಿಲ್ಲ. ರಾಯಚೂರು ಹತ್ತತ್ರ ಹೋಗ್ಬಿಟ್ಟಿದ್ರು. ಫೋನ್ ಮಾಡಿ ಫೋನ್ ರಿಸೀವ್ ಕೂಡ ಮಾಡಲಿಲ್ಲ. ನಾವು ಹೋಗೋ ಅಷ್ಟರಲ್ಲಿ ಅವರು ಹೋಗ್ಬಿಟ್ಟಿದ್ರು ಪಾಪ ಮುಗಿಸ್ಕೊಂಡು. ಬೇಜಾರು ಕೂಡ ಆಗ್ತೈತೆ. ಹುಡುಕಿ ಹುಡುಕಿ ಸಾಕಾಗಿ ಒಂದು ಕಿಲೋಮೀಟ್ರ್ ದೂರ ಬಸ್ ಸ್ಟ್ಯಾಂಡಿಗೆ ಬಂದು ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟು ನಾವು ಇಲ್ಲಿ ಕುತ್ಕೊಂಡು ಸ್ವಲ್ಪ ನೆರಳಲ್ಲಿ ಸುಧಾರಿಸ್ಕೊಳ್ತಾ ಇದ್ದೀವಿ. ಬಿಸಿಲಲ್ಲಿ ಹೋಗ್ಬಿಟ್ಟು ತುಂಬಾ ಹುಡುಕಿದ್ವು, ಆದರೂ ಸಿಗಲಿಲ್ಲ. ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಫೋನ್ ಮಾಡಿ, ಬರಲಿಲ್ಲ. ನೀವು ಯಾವ ಸ್ಟಾಪಲ್ಲಿ ಇದ್ದೀರೋ ಹೇಳಿ, ಇಡೀ ಕರ್ಕೊಂಬರ್ತೀವಿ ಅಂದ್ರೂ ಕರ್ಕೊಂಬರ್ಲಿಲ್ಲ, ಬರಲಿಲ್ಲ ಅವರು. ಹಂಗಾಗಿ ತುಂಬಾ ಬೇಜಾರು ಕೂಡ ಆಗ್ತಾಯಿದೆ. ಹಂಗಾಗಿ ಬೇಜಾರು ಮಾಡ್ಕೊಂಡು ಎಲ್ಲರೂ ಕೂಡ ನೋಡಿ ಕೂತ್ಕೊಂಡಿದ್ದೀವಿ ಇಲ್ಲಿ.
ಅವಳಂತೂ ಸಿಗಲಿಲ್ಲ. ರಾಯಚೂರು ಹೋಗಿದ್ದೀನಿ, ಅಲ್ಲಿಂದ ಬಸ್ಸಲ್ಲಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು.
ಇನ್ನೇನು ಮಾಡೋದು, ಯಾರು ಇಲ್ಲ, ನನ್ನ ಮಗ ಇದ್ರೆ ಮಾಡ್ತಿದ್ದೆ.
ಕೊನೆಗೂ ರಿಸೀವ್ ಮಾಡಿ. ಹಾಗಾಗಿ ನಾವು ಅಲ್ಲಿಂದ ಬಂದ್ವಿ.
ಇವೆಲ್ಲ ಏನ್ ಕುಮಾರ?
ತುಂಬಾ ಸುಸ್ತಾಗಿತ್ತು, ಹೊಟ್ಟೆ ಹಸಿವು ಕೂಡ ಆಗ್ತಾಯಿತ್ತು.
ಅವರೇ ತಗೋ, ಬದನೆಕಾಯಿ ಅಡ್ಜಸ್ಟ್ ಮಾಡ್ಕೊಳ್ರಿ, ಇನ್ನೂ ಬೇಕು ಅಂದ್ರೆ ತರ್ತೀವಿ.
ಕುಮಾರ ಬಜ್ಜಿ ಕೊಡಿಸ್ತೀನಿ ಅಂತ ಹೇಳಿದ್ರು.
ತಡ್ರಿ.
ಹಾಗಾಗಿ ಬಜ್ಜಿನ ತಿನ್ನೋದಕ್ಕೆ ಬಂದಿದ್ದೀವಿ.
ಬೈ ಕಡೆ.
ಇಲ್ಲಿ ಬದನೆಕಾಯಿ ಬಜ್ಜಿ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಏ, ಫ್ಯಾನ್ ಬಾ.
ತುಂಬಾ ಚೆನ್ನಾಗಿರುತ್ತೆ ಬದನೆಕಾಯಿಯಲ್ಲಿ ಮಾಡೋ ಬಜ್ಜಿ.
ನೀ ಬರ ಒಳಗೆ. ನಮ್ದೇ ನೀ ಬಾ ಒಳಗೆ.
ನನಗಂತೂ ತುಂಬಾ ಇಷ್ಟ ಅದು ತಿನ್ನೋದಕ್ಕೆ.
ನೀನು ಅಲ್ಲಿ ಆ ಕಡೆಗೆ ಬಾರೆ.
ಒಂದು ಬದನೆಕಾಯಿ ಬಜ್ಜಿನ ತೊಗೊಂಡ್ವಿ ಇಲ್ಲಿ, ಅದರಲ್ಲಿ ಒಂದೇ ಪೀಸ್ ತಿಂದಿದ್ದು.
ಈಗೇನು ಪಟ್ ಪಟ್ ಅಂತ ಏನ್ ತಗೋ ಅಂದ್ರೆ ಕೊಡ್ತೀನಿ.
ಹಾಗೆಯೇ ಮಂಗಳೂರು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಕೂಡ ಇದೆ. ಎಲ್ಲವೂ ಕೂಡ ನಾರ್ಮಲಾಗಿ ನಮ್ಮ ಸೈಡು ಸಿಗ್ತವೆ. ಹಾಗಾಗಿ ಬಜ್ಜಿ ತುಂಬಾ ವಿಶೇಷವಾಗಿ ಇಲ್ಲಿ ಫೇಮಸ್ ಕೂಡ ಹೌದು, ತುಂಬಾ ಚೆನ್ನಾಗಿರುತ್ತೆ.
ತಗೊಂಡಿನಿ, ತಗೊಂಡು
ಒಂದ್ಸರಿ ನೀವು ಬಂದಾಗ ಈ ಬದನೆಕಾಯಿ ಬಜ್ಜಿನ ತಿಂದು ಟೇಸ್ಟ್ ಮಾಡಿ, ನೀವು ಕೂಡ ತುಂಬಾ ಇಷ್ಟಪಡ್ತೀರಾ. ತುಂಬಾ ಚೆನ್ನಾಗಿದೆ. ಹಾಗೇನೆ ಕುಮಾರ್ ಕುಮಾರ್ ಅವ್ರ ಫ್ಯಾಮಿಲಿ ಕೂಡ ಇಲ್ಲಿ ಬಂದಿದ್ದರು. ನೋಡಿ, ಇದು ಇವರೇನೆ ಕುಮಾರ್ ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು ಮತ್ತು ಅವ್ರ ವೈಫು ಕುತ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಬಂದು ಬಜ್ಜಿನ ತಿನ್ಕೊಂಡು ಹಾಗೆ ಕಾಫಿ ಕೂಡ ಕುಡ್ಕೊಂಡು ಆಮೇಲೆ ಗೋಶಾಲೆಗೆ ಹೋಗ್ಬರೋಣ ಅಂತ ಪ್ಲಾನ್ ಕೂಡ ಮಾಡಿದ್ವಿ. ನೋಡೋಣ ಯಾರ್ಯಾರು ಬರ್ತಾರೆ ಯಾರ್ಯಾರಿಲ್ಲ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಗೋಶಾಲೆನ ನೋಡಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಅಂತೂ ಇದ್ದೇ ಇದೆ. ಆದರೆ ಲಕ್ಷ್ಮಿ ಒಬ್ಬಳು ಇಲ್ಲ ಅಂತ ಅಂದ್ಬಿಟ್ಟು ತುಂಬಾ ಬೇಜಾರು ಕೂಡ ಆಗ್ತಾಯಿದೆ. ಎಲ್ಲರೂ ಕೂಡ ಒಂದು ನೋಡಿ ಈಗ ಗೋಶಾಲೆಗೆ ಬಂದಿದ್ದೀವಿ. ಲಕ್ಷ್ಮಿ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಒಂದು ಕಡೆ ಪಾಪ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಅವಳೊಬ್ಳು ಇಲ್ವಲ್ಲ, ಇಷ್ಟು ದೂರ ಬಂದ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ, ಈ ರೀತಿ ಮುನ್ಸ್ಕೊಂಡು ಹೋಗ್ಬಿಟ್ಲಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಜಾಸ್ತಿ ಬೇಜಾರು ಕೂಡ ಇಲ್ಲಿ ಮಾಡ್ಕೊಂಡಿದ್ರು. ಇನ್ನೇನು ಮಾಡೋದು ಅಂತ ಹೇಳಿ ನಾವಾದರೂ ನೋಡ್ಕೊಂಡು ಹೋಗೋಣ ಅಂತೇಳಿ ಗೋಶಾಲೆಗೆ ಬಂದಿರುವಂಥದ್ದು. ಗೋಶಾಲೆಯಲ್ಲಿ ಹಸುಗಳು ತುಂಬಾ ಚೆನ್ನಾಗಿದ್ದಾವೆ. ಎಲ್ಲ ರೀತಿ ಜಾತಿ ಹಸುಗಳು ಕೂಡ ಇಲ್ಲಿ ಇದ್ದಾವೆ. ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಹಾಗೇನೇ ಸಣ್ಣ ಸಣ್ಣ ಮರಿಗಳಂತೂ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದಾವೆ ಅಂತಂದರೆ ಹೇಳೋದಕ್ಕಂತೂ ಆಗಲ್ಲ. ಅವ್ನು ಬಂದು ನೋಡಿದ್ರೇ ಮಜಾ ಅಂತೂ ಸಿಗೋದು. ತುಂಬಾ ಚೆನ್ನಾಗಿದ್ದಾವೆ ಹಸುಗಳು. ನೋಡಿ ಯಾವ್ಯಾವ ರೀತಿ ಡಿಫ್ರೆಂಟಾಗಿ ಇದ್ದಾವೆ ಅಂತ ಅಂದರೆ.
ಈ ಮಗು ಬರ್ತೈತೆ ನೋಡಿ ಇಲ್ಲಿ ಮಗ, ಇಲ್ಲಿ ನೋಡಿ ಕವ್ಯ,
ನಾನು ನಮ್ಮ ಮಾತಾಡ್ತೀನಿ ಹಿಡ್ಕೊ.
ನಾನು ಮಾತಾಡ್ತೀನಿ ಹಿಡ್ಕೊ.
ನಾನು ಒಂದು ನಿಮಿಷ
ಏ ಹಿಡ್ಕೊ ಕುಮಾರ.
ಇಲ್ಲಿ ಇಲ್ಲಿ ನೋಡಿ, ಮಗು ಮಗು ಬರ್ತಾ ಇದೆ ನೋಡಿ ಅಲ್ಲಿ.
ಕುಮಾರಂಕಲ್ ಹಿಂಗೆ ಹಿಡ್ಕೊ ಒಂದು ನಿಮಿಷ. ಅಪ್ಪಿ ಹಿಂಗೆ ಹಿಂಗೆ ಮಾಡು.
ಅವಳ ಮುಖನೇ ಕಾಣಿಸ್ತಾ ಇಲ್ಲ. ಹಿಂದಕ್ಕೆ ಬರೇ ನೀನು. ಹ್ಞೂ
ಅಪ್ಪ ನಾನು ತಿನ್ನಿಸ್ತಿದ್ದೆ.
ಅದು ಎದಳ್ಳೇ ಇಲ್ಲ.
ಗೊತ್ತಿದ್ಯಾ ಹಾಕ್ಬಿಡ್ತದ ಮೇಲೆ.
ಬೇಡಪ್ಪ ನಂಗೆ.
ನೋಡಿ, ಹಸುಗಳನ್ನ ಮುಟ್ಟಿದ್ರು ಸಹ ಪಾಪ ಏನು ಮಾಡೋದಿಲ್ಲ, ಅಷ್ಟು ಸೈಲೆಂಟಾಗಿ ನಿಂತ್ಕೊಂಡಿದ್ವು ಪಾಪ ಅದ್ರ ಪಾಡ್ಗೆ ಅದು ಹುಲ್ಲನ್ನ ತಿನ್ಕೊಂಡು.
ಯಾರು ಇವು? ಒಳ್ಳೆ ನೋಡು,
ಇಲ್ಲಿ ಎರಡು ಕರುಗಳು ತುಂಬಾ ಕ್ಯೂಟ್ ಇದ್ದು. ಆ ಫೋಟೋನ
ಕಾವ್ಯ
ಮಾಡಿದೆ.
ತೆಗೆಸ್ಕೊಳ್ಳೋಣ ಹಿಡ್ಕೊಂಡು ಅನ್ನೋಷ್ಟರಲ್ಲಿ ಅವು
ಕುಡಿ ಕುಡಿ ನೀನು. ಅಯ್ಯೋ
ಕುಡಿ ಚಿನ್ನ.
ಹೋಗ್ಬಿಟ್ವು, ಸಿಗಲೇ ಇಲ್ಲ. ಎಷ್ಟೆಷ್ಟೋ ಟ್ರೈ ಮಾಡಿದ್ರು ಕೂಡ ಆಗಿಲ್ಲ.
ಅಯ್ಯೋ,
ನೊಂದ್ಕೊಂಡ್ಲು ಪಾಪ.
ನಮ್ಗೇನು ಬೇಡ ಕುಡಿ. ಯಾಟುಕ್ತಿಲ್ಲ ಅದಕ್ಕೆ.
ಅವನ ಅವಳ ಅದು
ಯಾರಿಗೆ ಗೊತ್ತು. ಹ್ಞೂ ನೊಂದ್ಕಂಡ್ಲಿಲ್ಲ, ಕುಡಿತಾ ಇದ್ವಾ.
ನೊಂದ್ಕೊಂಡ್ಲು ಪಾಪ. ಹ್ಞೂ ಕುಡಿತಾಳೆ.
ಹ್ಞೂ ಹ್ಞೂ
ಅರ್ಗುಸ್ಕೊಳೋದಲ್ವಾ? ಸಿಗ್ತಾ ಇಲ್ಲ ಬಾಯಿಗೆ. ಅಯ್ಯೋ ನಿಂಗೆ ಏನು ಗೊತ್ತಾ, ಅವ್ರು ಹೆಂಗ್ ಕುಡಿತಾರೆ ಗೊತ್ತಾ?
ಹಿಡ್ಕೊ.
ಈ ಮಗು ಬರ್ತೈತೆ ನೋಡಿ ಇಲ್ಲಿ ಮಗ, ಇಲ್ಲಿ ನೋಡಿ ಕವ್ಯ,
ನಾನು ನಮ್ಮ ಮಾತಾಡ್ತೀನಿ ಹಿಡ್ಕೊ.
ನಾನು ಮಾತಾಡ್ತೀನಿ ಹಿಡ್ಕೊ.
ನಾನು ಒಂದು ನಿಮಿಷ
ಏ
ಅವಳ ಮುಖನೇ ಕಾಣಿಸ್ತಾ ಇಲ್ಲ. ಹಿಂದಕ್ಕೆ ಬರೇ ನೀನು. ಹ್ಞೂ
ಅಪ್ಪ ನಾನು ತಿನ್ನಿಸ್ತಿದ್ದೆ.
ಅದು ಎದಳ್ಳೇ ಇಲ್ಲ.
ಗೊತ್ತಿದ್ಯಾ ಹಾಕ್ಬಿಡ್ತದ ಆಮೇಲೆ.
ಬೇಡಪ್ಪ ನಂಗೆ.
ನೋಡಿ ಪಾಪ, ಕೈನೇ ಇಟ್ಟರೆ ಏನೋ ಕೊಡ್ತಾರೆ ಅಂತ ಅಂದ್ಬಿಟ್ಟು ಕೈನೇ ತಿನ್ನೋದಕ್ಕೆ ಬರ್ತಾ ಇದ್ದಾವೆ ಪಾಪ. ಏನಾದರೂ ತಗೊಬಂದಿದ್ದಾರೆ, ಏನಾದರೂ ತಿನ್ನೋದಕ್ಕೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದಾವೆ. ಇಲ್ಲಿ ನೋಡಿ, ಹಸು ಕೆಳಗಡೆ ನುಗ್ಗಿದ್ರೆ ಏನು ಪಾಪ ಮಾಡಿರ್ತೀವೋ ಎಲ್ಲನೂ ಪರಿಹಾರ ಆಗುತ್ತೆ. ಎಷ್ಟು ಪಾಪ ಇದ್ದರೂ ಎಲ್ಲನೂ ಹೋಗುತ್ತೆ ಅಂತ ಅಲ್ಲಿ ಹೇಳಿದ್ರು. ಹಂಗಾಗಿ ನಾವು ಹಸು ಕೆಳಗಡೆಯಿಂದ ಬರ್ತಾ ಇರುವಂಥದ್ದು ಈಗ ನೋಡ್ತಾ ಇರ್ಬೋದು ನೀವು. ಭಯ ಕೂಡ ಆಗ್ತಾಯಿತ್ತು, ಎಲ್ಲಿ ಹೊಡೆಯುತ್ತೋ ಅಂತ ಅಂದ್ಬಿಟ್ಟು. ಅವರು ಏನೂ ಮಾಡಲ್ಲ ಹೋಗಿ ಅಂತ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಕೂಡ ನೋಡಿ ಹಸು ಕೆಳಗಡೆನೇ ನುಗ್ಗಿ ನಾವು ಮಾಡಿರೋ ಪಾಪಕರ್ಮಗಳೆಲ್ಲ ಹೋಗಲಿ ಅಂತ ಅಂದ್ಕೊಂಡು ಹಸು ಕೆಳಗಡೆನೇ ನುಗ್ಗಿ ಬಂದಿರುವಂಥದ್ದು. ಎಲ್ಲರೂ ಕೂಡ ನೋಡಿ ನುಗ್ತಾ ಇರುವಂಥದ್ದು. ಅದು ಏನೂ ಮಾಡಲಿಲ್ಲ, ಎಷ್ಟು ನೀಟಾಗಿ ನಿಂತಿತ್ತು ಅಂತಂದರೆ ತುಂಬಾ ಇಷ್ಟ ಆಯಿತು ನಮಗಂತೂ. ಇಂಟು ಗೋಶಾಲೆ ನೋಡಿಕೊಂಡು ಮತ್ತೆ ಮಂತ್ರಾಲಯಕ್ಕೆ ಬಂದ್ವಿ. ಕೊನೆಯದಾಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ದೇವ್ರನ್ನ ದರ್ಶನ ಮಾಡಿಬಿಟ್ಟು ಇವಾಗ ದೇವ್ರಿಗೆ ಪ್ರದಕ್ಷಿಣೆನ ಹಾಕೋಣ ಅಂತ ಅಂದ್ಬಿಟ್ಟು ಬಂದಿರುವಂಥದ್ದು. ದೇವ್ರಿಗೆ ಪರಿ ಪ್ರದಕ್ಷಿಣೆನ ಹಾಕ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಲಕ್ಷ್ಮೀ ಬೇರೆ ಫೋನ್ ಮಾಡ್ತಿದ್ದಾಳೆ, ರಾಯಚೂರಲ್ಲಿದ್ದೀನಿ ಬಂದು ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು. ನೋಡೋಣ, ರಾಯಚೂರಿಗೆ ಹೋಗಿ ಅವಳನ್ನ ಕರ್ಕೊಂಬರೋದಾ ಇಲ್ಲ ಅವಳೇ ಬಾರೆ ಮಂತ್ರಾಲಯಕ್ಕೆ ಬಸ್ ಹತ್ಕೊಂಡು ಅಂತ ಹೇಳಿದ್ರೆ ಬರ್ತಾಯಿಲ್ಲ, ಬೇಕು ಅಂದರೆ ನೀವು ಬನ್ನಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾಳೆ. ನೋಡೋಣ ಏನಾಗುತ್ತೆ ಅಂತ.
ಲಕ್ಷ್ಮಿ ಬರ್ತಾಳೆ ಅಂತ ಕಾಯ್ದು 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 ನಂಗಂತೂ ಸಾಕಾಗ್ಬಿಟ್ಟಿದೆ. ನಮ್ಮ ಅಪ್ಪ ಅವರು ಒನ್ ಅವರ್ ಆಯ್ತು ಹೋಗ್ಬಿಟ್ಟು ರಾಯಚೂರು ಬಸ್ ಸ್ಟಾಪಲ್ಲಿ ಇದ್ದೀನಿ ಬರ್ರಿ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಬಸ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಹಂಗಾಗಿ ಅವರು ಕರ್ಕೊಂಬರಕ್ ಹೋಗಿದ್ದಾರೆ. ನಾವು ಸ್ವಲ್ಪ ಜನ ಇಲ್ಲೇ ವೆಯ್ಟ್ ಮಾಡಿ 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 ಸಾಕಾಗ್ಬಿಟ್ಟಿದೆ. ಅಲ್ಲಿ ಕುತ್ಕೊಂಡಿದ್ದಾರೆ ಸ್ವಲ್ಪ ಜನ, ನಾನು ಇಲ್ಲಿ ಒಬ್ಬಳೇ ಕುತ್ಕೊಂಡಿದ್ದೀನಿ. ತುಂಬ ತಲೆನೋವು, ತಲೆ ಬೇರೆ ನೋವ್ತಾ ಇದೆ ನನಗೆ. ಕಾಯ್ದು ಕಾಯ್ದು ಒನ್ ಅವರಿಂದ ನನಗಂತೂ ಸುಸ್ತಾಗ್ಬಿಟ್ಟಿದೆ. ಯಾವಾಗ ಮನೆಗೆ ಹೋಗ್ಬಿಡ್ತೀನಪ್ಪ ಅಂತ ಕೂಡ ಅನಿಸ್ಬಿಟ್ಟಿದೆ. ಅಷ್ಟು ತಲೆನೋವು ಕೂಡ ಆಗ್ತಾಯಿದೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇವರು ಯಾವಾಗ ಬರ್ತಾರೋ, ಎಷ್ಟೊತ್ತಿಗೆ ಬರ್ತಾರೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಸುಮ್ಮನೆ ಒಬ್ಬಳೇ ಈ ಕಡೆ ಬಂದು ಕುತ್ಕೊಂಡಿದ್ದೀನಿ. ಅವರೆಲ್ಲ ಕೆಲ್ಸಕ್ಕಿದೆ. ಕೊನೆಗೂ ಬಂದರು. ಇವಾಗ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಸುಮಾರು ಅವರು ಬಂದಾಗ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು. ಪಾಪ ರಾಯಚೂರಿಗೆ ಹೋಗಿ ರಾಯಚೂರು ಬಸ್ ಸ್ಟಾಪ್ ಎಲ್ಲ ಪಾಪ ಹುಡ್ಕಾಡಿದ್ದಾರೆ. ಅವಳು ಎಲ್ಲೂ ಸಿಕ್ಕಿಲ್ಲ. ಅವಳು ಫೋನ್ ಮಾಡಿ ಹೇಳ್ಬೇಕು ತಾನೇ ನಾನು ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಪಾಪ ಇವರು ಗಾಬರಿ ಆಗ್ಬಿಟ್ಟು ಎಲ್ಲೋದ್ಲೋ ಏನು ಮಾಡ್ಕೊಂಡ್ಲೋ ಅಂತ ಹೇಳಿ ತುಂಬ ರಾಯಚೂರು ಬಸ್ ಸ್ಟಾಪ್ ತುಂಬಾ ಕೂಡ ಹುಡುಕಿದ್ದಾರೆ. ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅವಳು. ಎಷ್ಟೊತ್ತ ಆದಮೇಲೆ ರಿಸೀವ್ ಮಾಡಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ಲು. ಪಾಪ ಇವರು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಕೂಡ ಆಯಿತು ಬರೋದು. ಅಲ್ಲಿ ನಾವು ಬರೋದು ಕೂಡ ಲೇಟ್ ಆಯಿತು. ಹಾಗೆಯೇ ಹೋದ್ವಿ. ನೋಡಿ ಇವಾಗ ಐದು ಮುಕ್ಕಾಲು ಆಗಿರ್ಬೇಕು ಅಂತ ಅನಿಸುತ್ತೆ.
ಬೆಳಗ್ಗೆ ಯಾವ ತರ ಇದೀವಿ ನೋಡಿ.
ಬೆಳಗಿನ ಜಾವ ಶಿರಾ ಹತ್ರ ರೀಚ್ ಆಗಿದ್ದೀವಿ.
ಎಲ್ರು ಕಾಫಿ ಕುಡಿಯಕ್ ಹೋಗಿದ್ದಾರೆ.
ಇಲ್ಲಿ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸೈಡ್ಗೆ ಕಾರ್ನ ಹಾಕಿದ್ದಾರೆ. ಎಲ್ಲರೂ ಕೂಡ ಕಾಫಿ ಕುಡಿಯೋಕ್ಕೆ ಹೋಗಿದ್ದಾರೆ.
ಇಲ್ಲೊಂದು ಕಾರು.
ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಕೆಲವರು ಕಾಫಿ ಕುಡಿತಾ ಇದ್ದಾರೆ, ಕೆಲವರು ಇಲ್ಲೇ ಕಾರ್ನಲ್ಲೇ ಕುತ್ಕೊಂಡಿದ್ದಾರೆ. ನೋಡಿ, ಈಗ ಇಲ್ಲಿ ಕುಮಾರ್ ಅವರು ಬರ್ತಾ ಇದ್ದಾರೆ ಮುಖನ ತೊಳ್ಕೊಂಡು. ನೋಡೋಣ ಏನ್ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು.
ಮುಖ ತೊಳ್ಕೊಂಡ್ ಬಂದ, ಮುಖ ತೊಳ್ಕೊಂಡ್ ಬಂದ, ಕಾಫಿ ಕುಡ್ದ?
ಹಾಂ, ತೊಳ್ಕೊಂಬಂದೆ. ಇಲ್ಲ ಇಲ್ಲ,
ಏನ್ ಸಮಾಚಾರ?
ಹೇಳ್ತೀನಲ್ಲಪ್ಪ.
ಎಲ್ಲಿದ್ದೀವಿ ಈಗ ನಾವು?
ಶಿರಾ.
ಇನ್ನ ಎಷ್ಟು ಎಷ್ಟೊತ್ತಾಗೋದು ಮನೆಗೆ ಹೋಗೋದು?
ಇನ್ನೂ ಒಂದೂವರೆ ಅವರ್ ಆಗುತ್ತೆ.
ಹ್ಞೂ, ಹೋಗಿ ಕಾಫಿ ಕುಡಿಯೋಕೆ ಹೋಗಿ, ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು. ಏ ಕಾವ್ಯ, ಕಾಫಿ ಕುಡ್ದೇನೆ? ಕುಡ್ದೇನೆ ಕಾಫಿ? ಕಾಫಿ ಕುಡ್ದ?
ಅದು ಬೇರೆ ಮಾಡ್ತಾ ಇದ್ಯಾ? ನಾವು ಏನ್ ಮಾಡೋ?
ಯಾರು ಆಕಾಶ? ಏ ಅವನು ಆಕಾಶ ಯಾರಿಗೆ ವಿಮಲ ಮತ್ತೆ ಶನಿಕೇನಿ?
ನಿಮ್ಮಳು ಬಂಗಾರನ.
ಅಯ್ಯೋ, ಒಳ್ಳೆ ಮಿಸ್ಸಿಂಗೆ ಬಿಟ್ಬಿಟ್ಟಿದೀನಲ್ಲಪ್ಪ. ಬಾಯಿ ಬಿಟ್ಕೊಂಡು ನಿದ್ದೆ ಮಾಡ್ತೀಯಲ್ಲ ಮಧು, ಯಾಕಲ್ಲ ಮಧುರ ಈ ಕ್ಷಣ ಯಾಕೋ ಹಿಂಗ್ ಮುದ್ದೆ ಮಾಡ್ತೀಯ?
ನೋಡಿ, ಇಲ್ಲಿ ನಮ್ಮ ಮಧುಗೆ ಟೀ ಕಾಫಿ ಕುಡಿಯಕ್ಕೆ ನಿಲ್ಸಿದ್ದಾರೆ ಅಂತಾನೆ ಗೊತ್ತಿಲ್ಲ, ಅಷ್ಟು ನಿದ್ದೆ ಮಾಡ್ತಿದ್ದಾನೆ ಬಾಯಿನೇ ಬಿಟ್ಕೊಂಡಿಲ್ಲಿ. ತುಂಬಾನೇ ನಗು ಬಂತು, ನಾನು ನೋಡೇ ಇರಲಿಲ್ಲ. ಆಮೇಲೆ ನೋಡಿ ವಿಡಿಯೋನ ಮಾಡಿದ್ದೀನಿ. ನೋಡಿ, ಈ ಮೂರು ಜನ ಡ್ರೈವರ್ಸ್ಗಳು ಕೂಡ ಕಾಫಿ ಕುಡ್ಕೊಂಡು ಏನೋ ಡೀಪಾಗಿ ಡಿಸ್ಕಷನ್ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಏಕೆಂದರೆ ಮೊನ್ನೆ ನೈಟ್ ಬೇರೆ ನಿದ್ದೆ ಇರಲಿಲ್ಲ ಅವರಿಗೆ, ಬೆಳಗ್ಗೆನೂ ಸಹ ಸರಿಯಾಗಿ ನಿದ್ದೆ ಆಗಿಲ್ಲ. ಹಂಗಾಗಿ ಇವತ್ತು ನೈಟು ಸಹ ತುಂಬಾ ನಿದ್ದೆ ಬರ್ತಾಯಿತ್ತು ಅವರಿಗೆ. ಹಂಗಾಗಿ ಮಧ್ಯ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಮುಖ ತೊಳ್ಕೊಂಡು ಹಾಗೆಯೇ ಟೀ ಕಾಫಿ ಎಲ್ಲಿ ಸಿಗುತ್ತೋ ಅಲ್ಲಿ ಕುಡ್ಕೊಂಡು ನಿದ್ದೆನ ಹೋಗಿಸ್ಕೊಂಡು ಅಂತೂ ಇಂತೂ ಶಿರಾ ಅಂತೂ ತಲುಪಿದ್ದೀವಿ. ಇನ್ನು ಮನೆಗೆ ಹೋಗೋದು ಒಂದೂವರೆ ಅವರ್ ಆಗುತ್ತೆ, ಒಂದು ಎಂಟೂವರೆ ಆಗುತ್ತೆ ಅಂತ ಅನಿಸುತ್ತೆ. ನಾವು ಕೂಡ ಕೆಲಸಕ್ಕೆ ಹೋಗಬೇಕು, ಮನೆಗೆ ಹೋಗಿ ಹೋಗೋದು ಎಂಟೂವರೆ ಆಗುತ್ತೆ. ಒಂಬತ್ತು ಗಂಟೆಗೆ ಡ್ಯೂಟಿ ಇರೋದು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು, ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ನೋಡಿ, ಶಿರಾಯಿಂದ ಮಳೆ ಇರಲಿಲ್ಲ, ತುಮಕೂರಿಂದ ತುಂಬಾ ಮಳೆ, ಬೆಳಗ್ಗೆ ಬೆಳಗ್ಗೆನೇ ಜೋರಾಗಿ ಬರ್ತಾ ಇತ್ತು ಮಳೆ. ನಾನು ಮುಂದೆ ಕಾರ್ನಲ್ಲಿ ಹೋಗ್ತಾ ಇದ್ದೆ ನೋಡಿ, ಹಿಂದೆ ಎರಡು ಕಾರು ಕೂಡ ಬರ್ತಾ ಇದ್ದಾವೆ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾವೆ ಕಾರು ಮಳೆನಲ್ಲಿ. ನಾವಂತೂ ತುಂಬಾ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಆದರೆ ಲಕ್ಷ್ಮಿ ಈ ರೀತಿ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ಹೋಗ್ಬಿಟ್ಲು. ತುಂಬಾ ಬೇಜಾರಾಯಿತು. ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.